ವರ್ಷ ಎರಡು ಸಾವಿರದ ಇಪ್ಪತ್ತೈದರ ಮಕರ ಸಂಕ್ರಾಂತಿ ಫಲಗಳ ಆಧಾರಿತವಾಗಿ ಭವಿಷ್ಯವನ್ನು ಹೇಳ್ತಕ್ಕಂತಹ ಮಾಲಿಕೆಯಲ್ಲಿ ಮಕರ ರಾಶಿಯವರ ವರ್ಷ ಭವಿಷ್ಯವನ್ನು ತಿಳ್ಕೊಳ್ಳೋಣ. ಎರಡು ಸಾವಿರದ ಇಪ್ಪತ್ತೈದು ಮಕರ ರಾಶಿಯವರಿಗೆ ಹೇಗಿರುತ್ತೆ ಅನ್ನೋದನ್ನು ನೋಡೋದಾದರೆ, ಜನವರಿ ತಿಂಗಳಲ್ಲಿ ಸ್ವಲ್ಪ ಅನಿರೀಕ್ಷಿತ ಧನಲಾಭ ಬರುವಂತಹ ಸಂದರ್ಭಗಳು ನಿಮಗಿದೆ. ನೀವು ನಿರೀಕ್ಷಣೆ ಮಾಡಿರಲ್ಲ ಅಂಥ ಕಡೆಯಲ್ಲಿ ಹೆಚ್ಚು ಹೆಚ್ಚು ಲಾಭ ಬರುತ್ತೆ ನಿಮಗೆ. ಆರೋಗ್ಯ ಸ್ಥಿತಿ ಸಾಧಾರಣವಾಗೇ ಇರುತ್ತೆ, ಅಷ್ಟೊಂದು ಉತ್ತಮವಾದಂತಹ ದೈಹಿಕ ಸ್ಥಿತಿ ನಿಮಗೆ ಇರೋದಿಲ್ಲ. ಸ್ವಲ್ಪ ಆಹಾರ ಪದಾರ್ಥಗಳನ್ನು ಸರಿಯಾದ ರೀತಿಯಲ್ಲಿ ತಗೊಂಡು ಔಷಧೋಪಚಾರಗಳನ್ನು ಮಾಡೋದ್ರಿಂದ ನೀವು ಜನವರಿ ತಿಂಗಳಲ್ಲಿ ಸುಖವಾಗಿ ಇರಬಹುದು. ಇನ್ನೇನು ಸ್ವಲ್ಪ ದಿವಸದಲ್ಲೇ ನಿಮಗೆ ಶನಿ ಕಾಟ ಬಿಡುಗಡೆ ಆಗ್ತಾ ಇದೆ. ಆದ್ದರಿಂದ ಶನಿಯಿಂದ ನಿಮಗೆ ಯಾವುದೇ ತರಹದ ತೊಂದರೆಗಳು ಉಂಟಾಗ್ತಾ ಇಲ್ಲ. ಶನಿದೇವನು ಕೊಡುವಷ್ಟು ಯಾರೂ ಕೊಡೋದಿಲ್ಲ. ಶನಿ ಬಿಟ್ಟು ಹೋಗುವಾಗ ತುಂಬ ಒಳ್ಳೆಯದೇ ಆಗುತ್ತೆ ನಿಮಗೆ. ನೀವು ಮಾಡಬೇಕು ಅಂತ ಏನು ಉದ್ಯೋಗವನ್ನು ಕೈಗೊಂಡಿರ್ತೀರೋ ಅದರಲ್ಲಿ ನಿಮಗೆ ಈ ತಿಂಗಳಲ್ಲಿ ಸ್ವಲ್ಪ ಯಶಸ್ಸು ಸಿಗುತ್ತೆ. ಆದರೆ ಸ್ವಲ್ಪ ಅಕ್ಕಪಕ್ಕದವ್ರ ಕಡೆಗೆ, ಸಹೋದ್ಯೋಗಿಗಳ ಜೊತೆಗೆ, ಸ್ನೇಹಿತರ ಜೊತೆಗೆ, ಬಂಧು ಬಾಂಧವರ ಜೊತೆಗೆ ಉತ್ತಮ ಬಾಂಧವ್ಯವನ್ನು ಇಟ್ಕೊಳ್ಬೇಕಾಗಿದ್ದು ತುಂಬ ಅಗತ್ಯ ಆಗಿರುತ್ತೆ. ಕೌಟುಂಬಿಕ ಹಾಗೂ ಸಾಂಸಾರಿಕ ಸುಖ ಎರಡೂ ಇರುತ್ತೆ ನಿಮಗೆ ಜನವರಿ ತಿಂಗಳಲ್ಲಿ. ಇದಕ್ಕೇನು ನೀವು ಭಯ ಪಡಬೇಕಾದಂತಹ ಅಗತ್ಯ ಇಲ್ಲ. ಹಣವನ್ನು ಸ್ವಲ್ಪ ಕೈ ಹಿಡಿದು ಖರ್ಚು ಮಾಡೋದು ತುಂಬ ಒಳ್ಳೆಯದು. ತುಂಬ ದುಡ್ಡು ಗುರು ಹಿರಿಯರ ಆಶೀರ್ವಾದವನ್ನು ಪಡ್ಕೊಂಡು ಎಲ್ಲಿಗಾದರೂ ಕೆಲಸಕ್ಕೆ ಹೋಗಬೇಕು ಅಂತಾದರೆ ಹೊರಡ್ರಿ. ಫೆಬ್ರವರಿ ತಿಂಗಳಲ್ಲಿ ಈ ಮಕರ ರಾಶಿಯವರಿಗೆ ಕಾರ್ಯಕ್ಷೇತ್ರದಲ್ಲಿ ಸ್ವಲ್ಪ ನಿಮಗೆ ಯಶಸ್ಸು ಸಿಗುತ್ತೆ. ಹೋದ ಸರಿ ಹಾಗೆ ಒಂಚೂರು ಕಾಲು ಹಿಂದಕ್ಕೆ ಎಳೆಯುವಂತಹ ಜನಗಳು ಸ್ವಲ್ಪ ಕಡಿಮೆ ಆಗ್ತಾರೆ. ನಿಮ್ಮನ್ನು ಮುಂದಕ್ಕೆ ಪುಷ್ ಮಾಡ್ತಕ್ಕಂತಹ ಸಂದರ್ಭಗಳು ಬರುತ್ತೆ. ಅಂದರೆ ನೀವು ಮಾಡಿರ್ತಕ್ಕಂತಹ ಕೆಲಸ ಹಾಗೂ ನಿಮ್ಮ ಕೆಲಸದ ಯಶಸ್ಸು ಅಧಿಕಾರಿಗಳಿಗೆ ಅಥವಾ ಮೇಲ ಅಧಿಕಾರಿಗಳಿಗೆ ನಿಮ್ಮ ಬಗ್ಗೆ ಒಳ್ಳೆಯ ಅಭಿಪ್ರಾಯಗಳನ್ನು ತಿಳಿಸ್ತಕ್ಕಂತಹ ಸಂದರ್ಭಗಳು ಈಗ ಬರುತ್ತೆ. ಇದರಿಂದ ನಿಮ್ಗೆ ಏನಾಗುತ್ತೆ, ಸ್ವಲ್ಪ ಆರ್ಥಿಕ ಸ್ಥಿತಿಯ ಉತ್ತಮ ಆಗುತ್ತೆ. ಹಣಕಾಸು ಹರಿದು ಬರುವತ್ತ ನಿಮಗೆ ಅನುಕೂಲಗಳು ಆಗುತ್ತೆ. ಬಡ್ತಿ ಇತ್ಯಾದಿಗಳು ಸಿಗ್ಬೋದು. ಹೀಗೆ ಅನ್ಯರ ಮೇಲೆ ಸ್ವಲ್ಪ ಅವಲಂಬನೆ ಮಾಡೋದನ್ನು ನಿಲ್ಲಿಸಬೇಕು. ನೀವು ಬಂಧು ಮಿತ್ರರ ಜೊತೆಗೆ ಸೌಹಾರ್ದಯುತವಾಗಿ ನೀವು ಇರಲೇಬೇಕು. ಈ ರೀತಿಯಲ್ಲಿ ಇರೋದ್ರಿಂದ ಏನಾಗುತ್ತೆ ಅಂದರೆ, ನಿಮ್ಮ ಕಷ್ಟ ಕಾಲದಲ್ಲಿ ಅವರ ಬಂಧು ಮಿತ್ರರು ನಿಮಗೆ ಸಹಾಯವನ್ನು ಮಾಡ್ತಾರೆ, ಸಹಕಾರವನ್ನು ಕೊಡ್ತಾರೆ, ನಿಮ್ಮ ಜೊತೆಯಲ್ಲಿ ಎಲ್ಲ ಕಾಲದಲ್ಲಿಯೂ ಇರ್ತಾರೆ. ವಿದ್ಯಾರ್ಥಿಗಳಿಗೆ ಈ ತಿಂಗಳಲ್ಲಿ ಸ್ವಲ್ಪ ಸಫಲತೆಯನ್ನು ಪಡ್ಕೊಳ್ಳೋದ್ರಲ್ಲಿ ನೀವು ಹೆಚ್ಚು ಪರಿಶ್ರಮವನ್ನು ಹಾಕಬೇಕಾಗುತ್ತೆ. ಮಾಡಿದ ಪರಿಶ್ರಮಕ್ಕೆ ತಕ್ಕದಾದಂತಹ ಸಾಫಲ್ಯ ಸಿಗದೆ ಹೋಗ್ಬೋದು. ವಿದೇಶಗಳಿಗೆ ಹೋಗಬೇಕು ಅಂತ ಏನಾದರೂ ಪ್ಲ್ಯಾನ್ ಮಾಡ್ತಿದ್ರೆ ಈಗ ಬೇಡ, ಮುಂದಿನ ತಿಂಗಳಿಂದ ನೀವು ಬೇಕಾದರೆ ನೋಡ್ಕೊಳ್ಬೋದು ಗ್ರಹಗತಿಗಳು ಅಥವಾ ನಿಮಗೆ ಉತ್ತಮ ಸಮಯ ಬಂದಿದೆಯಾ ಅಂತ ನೋಡಿಕೊಂಡು ಅದರಲ್ಲಿ ಯಶಸ್ಸು ಸಿಗುತ್ತಾ ಅನ್ನೋದನ್ನು ಕಾದ್ಕೊಂಡು ಹೋಗ್ಬೋದು. ಈ ತಿಂಗಳಿನಲ್ಲಿ ಹೋದರೆ ಅಷ್ಟೊಂದು ಯಶಸ್ಸು ನಿಮಗೆ ಸಿಗೋದು ಕಾಣಿಸ್ತಾ ಇಲ್ಲ. ಮಾರ್ಚ್ ತಿಂಗಳಲ್ಲಿ ನಿಮಗೆ ಹೆಚ್ಚು ಶುಭವಾರ್ತೆಗಳು ಬರುತ್ತೆ. ಎಲ್ಲಿ ಅಂದರೆ ಉದ್ಯೋಗ ರಂಗದಲ್ಲಿ. ನೀವೆಲ್ಲಿ ಕೆಲಸ ಮಾಡ್ತೀರೋ ಅಲ್ಲಿ ಅತಿ ಉತ್ತಮವಾದಂತಹ ಪ್ರಶಂಸೆ ನಿಮ್ಗೆ ಸಿಗತ್ತೆ, ಹೆಚ್ಚು ಬಡ್ತಿ ಸಿಗುತ್ತೆ ಹಾಗೂ ಹಣದ ಹರಿವು ಸಹ ನಾಲ್ಕು ಕಡೆಯಿಂದ ಬರುವಂತಹ ಸಂದರ್ಭಗಳು ನಿಮಗೆ ಒದಗಿ ಬರುತ್ತೆ. ನೀವು ಚಾಕಚಕ್ಯತೆಯಿಂದ ಯಾವುದನ್ನು ಆರಿಸ್ಕೊಂಡ್ರೆ ನಾವು ಹೆಚ್ಚು ಉತ್ತಮ ಅನ್ನೋದನ್ನು ತೀರ್ಮಾನ ತಗೊಳ್ತಕ್ಕಂಥದ್ದು ಮಾತ್ರ ನಿಮಗೆ ಬಿಟ್ಟಿದ್ದು. ಒಳ್ಳೆಯ ರೀತಿಯಲ್ಲಿ ನೀವು ತೀರ್ಮಾನವನ್ನು ತಗೊಂಡಿದ್ದೆ ಆದರೆ ಅತಿ ಉತ್ತಮವಾದಂತಹ ತಿಂಗಳು ಇದು. ನಿಮ್ಮ ಜೀವನವನ್ನು ಇನ್ನೊಂದು ಲೆವೆಲ್ಲಿಗೆ ತಗೊಂಡು ಹೋಗುವಂತಹ ಅವಕಾಶಗಳು ನಿಮಗೆ ಈ ಸಾರಿ ಬರುತ್ತೆ ಮಾರ್ಚ್ ತಿಂಗಳಲ್ಲಿ. ಆದರೆ ಮಾರ್ಚ್ ತಿಂಗಳಲ್ಲಿ ಮಕರ ರಾಶಿಯ ವಿದ್ಯಾರ್ಥಿಗಳು ಸ್ವಲ್ಪ ಸೋಮಾರಿತನ ಮಾಡೋದು ಕಂಡು ಬರ್ತಾ ಇದೆ. ಸೋಮಾರಿತನನ ಬಿಟ್ಟು ಓದಿದರೆ ಮಾತ್ರ ಅವರಿಗೆ ಯಶಸ್ಸು ಸಿಗುತ್ತೆ. ಹೆಚ್ಚು ಹೊರಗಡೆ ಆಹಾರವನ್ನು ಸೇವಿಸಬೇಡಿ. ಹಾಗೆಯೇ ಸಹೋದ್ಯೋಗಿಗಳೊಂದಿಗೆ ಅಸಮಾಧಾನ ಮಾಡ್ಕೊಳ್ತೀರಾ. ನಿಮಗೆ ಉತ್ತಮವಾದಂತಹ ಹುದ್ದೆ ಸಿಕ್ತು ಅಥವಾ ಪ್ರಶಂಸೆ ಸಿಕ್ತು, ಮೇಲಾಧಿಕಾರಿಗಳಿಂದ ನಿಮಗೆ ರೆಕಗ್ನೇಷನ್ ಸಿಕ್ತು ಅಂತ ಆದಾಗ ನಿಮ್ಗೊಂಚೂರು ಅಹಂಕಾರ ಬರುತ್ತೆ. ಈ ಅಹಂಕಾರನ ತೋರ್ಸ್ಕೊಳಕ್ಕೆ ಹೋಗಬೇಡಿ. ಯಾಕೆ ಅಂದರೆ ಸಹೋದ್ಯೋಗಿಗಳಿಗೆ ಇದು ಚುಚ್ಚತ್ತೆ. ಅವರು ನಿಮ್ಮ ವಿರುದ್ಧ ಬೇಡದೇ ಇರತಕ್ಕಂತಹ ಕಿತಾಪತಿಗಳನ್ನು ಮಾಡಬಹುದು. ಇದರಿಂದ ನಿಮ್ಮ ಉದ್ಯೋಗದಲ್ಲಿ ಪ್ರಗತಿಗೆ ಕುಂಠಿತ ಆಗಬಹುದು. ಇದ್ರ ಬಗ್ಗೆ ಒಂದು ಸ್ವಲ್ಪ ನೀವು ಎಚ್ಚರಿಕೆಯಿಂದ ಇರಲೇಬೇಕಾಗುತ್ತೆ. ಸಾಂಸಾರಿಕ ಸುಖ ಚೆನ್ನಾಗಿರುತ್ತೆ. ಮಾನಸಿಕವಾಗಿ ದೈಹಿಕವಾಗಿ ಆರೋಗ್ಯವಂತರಾಗಿರೋದ್ರಿಂದ ಸುಖ ಶಾಂತಿ ನೆಮ್ಮದಿಗೆ ಏನು ಕೊರತೆ ಇರೋದಿಲ್ಲ ಈ ತಿಂಗಳಲ್ಲಿ. ಏಪ್ರಿಲ್ ತಿಂಗಳಲ್ಲಿ ನೋಡೋದಾದರೆ ನೀವು ಧನಾರ್ಜನೆ ಮಾಡ್ತೀರಾ, ಆದರೆ ಸ್ವಲ್ಪ ಖರ್ಚು ವೆಚ್ಚಗಳು ನೀವು ನಿರೀಕ್ಷೆ ಮಾಡಿದ್ಕಿಂತ ಹೆಚ್ಚಾಗಿ ಬರುತ್ತೆ ನಿಮಗೆ. ಬಡ್ತಿ ಸಿಕ್ಕಿರುತ್ತೆ, ದುಡ್ಡು ಬರ್ತಾ ಇರುತ್ತೆ. ಅಥವಾ ಬೇರೆ ಯಾವುದಾದ್ರೂ ನೀವು ಹೂಡಿಕೆಗಳಲ್ಲಿ ಹಣವನ್ನು ತೊಡಗಿಸ್ಕೊಂಡಿದ್ದೇ ಆಗಿದ್ರೆ ಅದರಿಂದನೂ ದುಡ್ಡು ಬರುತ್ತೆ. ಇನ್ಯಾರೋ ನಿಮಗೆ ಸ್ನೇಹಿತರು ಇನ್ನೊಬ್ರಿಗೂ ಯಾವಾಗಲೂ ಒಂದು ಸಲ ಸಹಾಯ ಮಾಡಿರ್ತೀರ, ಆ ದುಡ್ಡೆಲ್ಲ ವಾಪಸ್ ಹಿಂದಿರುಗಿ ಬರುತ್ತೆ. ಸಾಲ ಸೋಲಗಳು ಮಾಡಿದರೆ ಅದನ್ನೆಲ್ಲ ತೀರಿಸ್ತೀರ. ಈ ರೀತಿಯಲ್ಲಿ ಹಣ ಬರೋದು ಹೋಗೋದು ಬರೋದು ಹೋಗೋದು ಒಂದೇ ರೀತಿಯಲ್ಲೇ ಇರುತ್ತೆ. ಹೆಚ್ಚು ಹಣ ಬಂತು ಅಂತ ಖುಷಿ ಪಡುವ ಹಾಗೂ ಇಲ್ಲ, ತುಂಬ ಖರ್ಚಾಯಿತು ಅಂತ ದುಃಖ ಪಡುವ ಹಾಗೂ ಇಲ್ಲ. ಏಕ ರೀತಿಯಲ್ಲಿ ಏಕ ಸಮಾನವಾಗಿ ಎರಡೂ ಸಹ ತೂಗಿಸ್ಕೊಂಡು ಹೋಗ್ತಾ ಇರುತ್ತೆ. ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ನೀವು ಅಷ್ಟೇ. ಇನ್ನು ವಿದ್ಯಾರ್ಥಿಗಳಿಗೆ ಸ್ವಲ್ಪ ಯಾಕೆ ಮನಸ್ಸಿನಲ್ಲಿ ಕಳಸಾರಿ ಹಾಗೆ ಈ ತಿಂಗಳಲ್ಲೂ ಸ್ವಲ್ಪ ಹಿಂಜರಿತ ಆಗುವಂಥ ಸಂದರ್ಭಗಳಿದೆ. ಇದಕ್ಕೋಸ್ಕರವಾಗಿ ನೀವು ಭೂವರಾಹ ಸ್ವಾಮಿಯ ದರ್ಶನವನ್ನು ಮಾಡೋದಾಗಲಿ, ಹಯಗ್ರೀವ ಸ್ವಾಮಿಯ ಆರಾಧನೆಯನ್ನು ಮಾಡೋದಾಗಲಿ, ಶ್ರೀ ಸರಸ್ವತಿ ದೇವಿಯ ಪೂಜೆ ಪುನಸ್ಕಾರಗಳನ್ನು ಮಾಡೋದಾಗಲಿ, ಶಾರದಾ ಪೀಠಕ್ಕೆ ನೀವು ಅಂತಹ ಮಕ್ಕಳನ್ನು ಕರ್ಕೊಂಡು ಹೋಗೋದಾಗಲಿ ಮಾಡಿದರೆ ಅತಿ ಉತ್ತಮವಾದಂತಹ ಫಲಿತಾಂಶವನ್ನು ಕಾಣ್ತೀರಾ. ಹಾಗೆ ಎಲ್ಲ ಥರದಲ್ಲಿಯೂ ನಿಮಗೆ ಶುಭವಾರ್ತೆಗಳು ಈ ತಿಂಗಳಿನಲ್ಲಿ ಕಂಡುಬರುತ್ತೆ. ಬಂಧು ಬಾಂಧವರು ಸಹ ಹೆಚ್ಚು ಪ್ರೀತಿಯಿಂದ ನಿಮ್ಮನ್ನು ಮಾತಾಡ್ತಾರೆ, ಒಳ್ಳೆಯ ಕಾರ್ಯಗಳಿಗೆ ನಿಮ್ಮನ್ನು ಹೆಚ್ಚು ಹೆಚ್ಚು ಕರೀತಾರೆ. ನೀವು ಸಹ ದೇವತಾರಾಧನೆ ಆಗ್ಬೋದು, ದೇವರ ದರ್ಶನಗಳೇ ಆಗ್ಬೋದು ಇತ್ಯಾದಿಗಳಲ್ಲಿ ಭಾಗವಹಿಸ್ತಕ್ಕಂತಹ ಸುವರ್ಣ ಅವಶ ಅವಕಾಶಗಳು ಸುಮಾರು ಕಾಣಿಸ್ತಾ ಇದೆ. ಇವನ್ನೆಲ್ಲ ನೀವು ಸರಿಯಾಗಿ ಬಳಸ್ಕೊಂಡ್ರೆ ಏಪ್ರಿಲ್ ತಿಂಗಳು ಅತಿ ಉತ್ತಮವಾದಂಥ ಒಂದು ತಿಂಗಳಾಗಿ ಸಾಬೀತಾಗುತ್ತೆ. ಇನ್ನು ಮೇ ತಿಂಗಳಲ್ಲಿ ನೋಡೋದಾದರೆ ಈಗ ನಿಮಗೆ ಏನು ಗೊತ್ತಾ, ಈಗ ಎರಡು ಸಾವಿರದ ಇಪ್ಪತ್ತೈದು ಅನ್ನೋದು ಒಂಥರ ಕೆಳಗಿನಿಂದ ಮೇಲಕ್ಕೆ ಮೆಟ್ಟಿಲು ಮೆಟ್ಟಿಲು ಮೆಟ್ಟಿಲಾಗಿ ಏಣಿ ಹತ್ತಿದ ಹಾಗೆ ನಿಮಗೆ ಪ್ರಗತಿ ಸಿಗ್ತಾ ಹೋಗುತ್ತೆ. ಮೊದಲೆರಡು ತಿಂಗಳು ನಿಮಗೆ ಉದ್ಯೋಗದಲ್ಲಿ ಅಷ್ಟು ಉತ್ತಮ ಇರಲಿಲ್ಲ, ಆದರೆ ನಂತರದ ತಿಂಗಳು ಪ್ರತಿ ತಿಂಗಳು ಸಹ ನಿಮಗೆ ಉತ್ತಮವಾದ ಪ್ರಗತಿಯನ್ನೇ ತೋರಿಸ್ತಾ ಇದೆ. ಕಾರ್ಯಕ್ಷೇತ್ರದಲ್ಲಿ ನಿಮಗೆ ಹೆಚ್ಚು ಹೆಚ್ಚು ಸಫಲತೆಯನ್ನು ಕಾಣ್ತೀರಾ, ಮೇಲೆ ಮೇಲಕ್ಕೆ ಏರ್ತಾ ಹೋಗ್ತೀರಾ, ಹೆಚ್ಚು ವರಮಾನ ಬರುತ್ತೆ, ದುಡ್ಡು ಬರುತ್ತೆ. ಹಾಗೆ ಕೊಲೀಗ್ಗಳಲ್ಲಾಗ್ಬೋದು, ಸಂಸಾರದಲ್ಲೇ ಆಗ್ಬೋದು, ಅಥವಾ ಕುಟುಂಬದಲ್ಲೇ ಆಗ್ಬೋದು, ಅತಿ ಉತ್ತಮವಾದಂಥ ಶುಭವಾರ್ತೆಗಳು, ಶುಭ ಕಾರ್ಯಗಳು ನಡೆಯುತ್ತೆ. ಇದರಿಂದ ನಿಮಗೆ ತುಂಬ ಸಂತೋಷ ಹಾಗೂ ನೆಮ್ಮದಿಯನ್ನು ಕಾಣ್ತಕ್ಕಂಥ ಸಂದರ್ಭಗಳು ಕಂಡುಬರ್ತವೆ. ಆರ್ಥಿಕ ಸ್ಥಿತಿನೂ ಅಷ್ಟೇ ತುಂಬ ಲಾಭದಾಯಕವಾಗಿ ಇರುತ್ತೆ. ಕಳೆದ ತಿಂಗಳಿಗೆ ಹೋಲಿಸಿದರೆ ಈ ತಿಂಗಳು ನಿಮಗೆ ಹೆಚ್ಚು ಲಾಭ ಆಗುತ್ತೆ. ಅಂದರೆ ಗಳಿಸಿದಂತಹ ಹಣ ಅಧಿಕವಾಗುತ್ತೆ, ಹಾಗೆ ಅದು ಸ್ವಲ್ಪ ಸಂಚಯ ಆಗುತ್ತೆ, ಸಂಗ್ರಹ ಆಗುವಂತಹ ಸಂದರ್ಭಗಳು ಇದೆ. ಇನ್ನು ವಿದ್ಯಾರ್ಥಿಗಳು ಹೆಚ್ಚಿನ ಸಾಧನೆ ಮಾಡಬೇಕು ಅಂದರೆ ಸ್ವಲ್ಪ ಪರಿಶ್ರಮ ಹಾಕಲೇಬೇಕಾಗುತ್ತೆ. ಪರಿಶ್ರಮ ಇಲ್ಲದೆ ಫಲಿತಾಂಶ ಇರೋದೇ ಇಲ್ಲ ಅಲ್ವಾ? ಹಾಗಾಗ್ಬಿಟ್ಟು ಸ್ವಲ್ಪ ಎಚ್ಚರಿಕೆಯಿಂದ ವಿದ್ಯಾರ್ಥಿಗಳ ಕಡೆಗೆ ಹಿರಿಯರಾದಂಥವರು ಗಮನವನ್ನು ಕೊಡಬೇಕು. ಮನೆಯಲ್ಲಿರ್ತಕ್ಕಂತಹ ಮುದುಕರು ಅಥವಾ ಕಾಯಿಲೆಯಿಂದ ನರಳೋರು ಯಾರ್ಯಾರು ಇದ್ದಿದ್ರೆ ಅವ್ರ ಬಗ್ಗೆ ಹೆಚ್ಚು ಕಾಳಜಿಯನ್ನು ತಗೊಳ್ಳೋದು ತುಂಬ ಅಗತ್ಯ ಇದೆ. ತೊಂದರೆಗೀಡಾಗತಕ್ಕಂಥ ಸಂದರ್ಭಗಳು ಸಹ ಕಾಣ್ಬೋದು. ಇನ್ನು ಜೂನ್ ತಿಂಗಳಲ್ಲಿ ಸಂಸಾರದಲ್ಲಿ ನಿಮಗೆ ಸಾಮರಸ್ಯ ತಪ್ಪು ಹೋಗುತ್ತೆ, ಸ್ವಲ್ಪ ಗಮನಿಸಿ. ಸಂಸಾರದಲ್ಲಿ ಸಾಮರಸ್ಯ ತಪ್ಪ ತಪ್ಪೋಗುತ್ತೆ. ಎಲ್ಲೋ ಒಂದು ಚಿಕ್ಕ ಕೆಲಸ ನೀವು ಮಾಡಿದ್ದೇ ಆಗ್ಬೋದು, ಅಥವಾ ನಿಮ್ಮ ಸಂಗಾತಿಯಿಂದ ಆಗಿದ್ದೇ ಆಗಿರ್ಬೋದು, ನೀವು ನೀವು ಅಥವಾ ನಿಮ್ಮ ಸಂಗಾತಿ ಆಡಿದ ಮಾತೇ ಆಗ್ಬೋದು, ಮಧ್ಯದಲ್ಲಿ ದೊಡ್ಡ ಬಿರುಕನ್ನು ಸೃಷ್ಟಿ ಮಾಡ್ತಕ್ಕಂತಹ ಸಂದರ್ಭಗಳು ಜೂನ್ ತಿಂಗಳಲ್ಲಿ ಕಂಡು ಬರ್ತಾ ಇದೆ. ಮಕರ ರಾಶಿಯವರು ಬಹಳ ಎಚ್ಚರಿಕೆ ಇರಬೇಕು. ಒಂದು ಸಲ ಒಡಿತು ಮನಸ್ಸು ಅಂತ ಹೇಳಿದರೆ ಆ ಬಿರುಕನ್ನು ಮುಚ್ಚೋದಕ್ಕೆ ಯಾವ ಪ್ಯಾಚ್ ಹಾಕಿದ್ರೂ ಆಗೋದೇ ಇಲ್ಲ, ಅದು ಮುಂದುವರಿತಾನೆ ಹೋಗ್ತಕ್ಕಂತಹ ಸಂದರ್ಭಗಳಿದೆ. ಆ ಬಿರುಕು ಉಂಟಾಗದ ಹಾಗೆ ನೋಡ್ಕೊಳ್ಳೋದು ನಿಮ್ಮ ಕೈಯಲ್ಲೇ ಇದೆ. ಸ್ವಲ್ಪ ತಾಳ್ಮೆ, ಹೊಂದಾಣಿಕೆಯಿಂದ ಇದ್ದರೆ ಇಂತಹ ಸಂದರ್ಭಗಳನ್ನು ನೀವು ಧೈರ್ಯವಾಗಿ ಎದುರಿಸ್ಬೋದು. ಹಾಗೆ ಸಹೋದ್ಯೋಗಿಗಳಿಂದ ನಿಮಗೆ ಉತ್ತಮವಾದಂಥ ಸಹಕಾರ ಸಿಗುತ್ತೆ, ಪ್ರೋತ್ಸಾಹ ಸಿಗುತ್ತೆ. ನಿಮ್ಮ ಏಳ್ಗೆಯನ್ನು ಕಂಡು ಸಹೋದ್ಯೋಗಿಗಳು ಸಂತೋಷವನ್ನು ಹೊಂದಿ ನಿಮಗೆ ಪುಷಪ್ ಮಾಡ್ತಾರೆ. ಸಹೋದ್ಯೋಗಿಗಳಿಂದ ಉತ್ತಮವಾದಂಥ ಸಹಕಾರ ಸಿಗ್ತಕ್ಕಂತಹ ತಿಂಗಳಿದು. ಈಗ ನೀವು ಏನು ಮಾಡ್ಬೋದು ಅಂದರೆ, ಉದ್ಯೋಗದಲ್ಲೇ ಆಗ್ಬೋದು, ಹೊರಗಡೆ ಜೀವನದಲ್ಲೇ ಆಗ್ಬೋದು, ವೈಯಕ್ತಿಕ ಜೀವನದಲ್ಲೇ ಆಗ್ಬೋದು, ಆಸ್ತಿಪಾಸ್ತಿಗಳ ಖರೀದಿಯಲ್ಲೇ ಆಗ್ಬೋದು, ಈಗ ನೀವು ಚಾಲೆಂಜಿಗಾಗಿ ಒಂದು ಹೊಸ ಸವಾಲನ್ನು ಖಂಡಿತವಾಗಿ ಸ್ವೀಕರಿಸ್ಬೋದು ಜೂನ್ ತಿಂಗಳಲ್ಲಿ. ಈ ತಿಂಗಳಲ್ಲಿ ನೀವು ಸ್ವೀಕರಿಸ್ತಕ್ಕಂತಹ ಸವಾಲು ತುಂಬ ಉತ್ತಮವಾದಂಥ ಫಲಿತಾಂಶವನ್ನು ನಿಮಗೆ ತಂದುಕೊಡುತ್ತೆ, ಉತ್ತಮವಾದ ಪ್ರಗತಿಯನ್ನು ತಂದುಕೊಡುತ್ತೆ, ಜನಮನ್ನಣೆಯನ್ನು ಸಹ ನೀವು ಗಳಿಸ್ತೀರಾ. ಅದು ಯಾವುದು ಯಾವಾಗ ತಗೊಳ್ಬೇಕು ಅನ್ನೋದನ್ನು ತುಂಬ ಗಂಭೀರವಾಗಿ ನೀವು ಚಿಂತನೆಯನ್ನು ಮಾಡಿ, ಆಗು ಹೋಗುಗಳನ್ನು ತುಲನೆ ಮಾಡಿ, ನಿಮ್ಮ ಸಂಪನ್ಮೂಲಗಳ ಬಗ್ಗೆ ಸ್ವಲ್ಪ ವಿವರಣೆಯನ್ನು ಸಂಗ್ರಹಿಸಿಕೊಂಡು ಎಷ್ಟಿದೆ, ಏನು ಮಾಡ್ಬೋದು ಅನ್ನೋದನ್ನೆಲ್ಲ ಗಮನಿಸಿಕೊಂಡು ದೊಡ್ಡದಾದ ಯಾವ್ದಾದ್ರು ಯೋಜನೆ ಇದ್ದರೆ ಅದನ್ನು ನೀವು ತಿಳುವಳಿಕೆ ಇದ್ದವರೊಂದಿಗೆ ಅದನ್ನು ಮಾತನಾಡಿ ವಿವರಣೆಗಳನ್ನು ಮಾಡಿಕೊಂಡು ಚರ್ಚಿಸಿ ನೀವು ತಗೊಳ್ಬೋದು. ತಗೊಂಡ್ರೆ ಇದು ಉತ್ತಮವಾಗಿ ಅದು ಸಾಬೀತಾಗುತ್ತೆ ಮುಂದೆ. ಆದರೆ ನೀವು ತೀರ್ಮಾನ ತೆಗೆದುಕೊಳ್ಳುವಾಗಿದ್ದಂತಹ ಮನಸ್ಥಿತಿ ಅಥವಾ ಉತ್ಸಾಹ ಮುಂದೆ ನೀವು ಮುಂದುವರ್ಸ್ಕೊಂಡು ಹೋಗಬೇಕಾಗುತ್ತೆ. ಮುಂದುವರ್ಸ್ಕೊಂಡು ಹೋಗದೇ ಇದ್ದರೆ ಪ್ರಗತಿ ಕುಂಠಿತ ಆಗುವಂತಹ ಸಂದರ್ಭಗಳಿದೆ. ಮನಸ್ಸು ಗಟ್ಟಿ ಮಾಡಿಕೊಂಡು ಸರಿಯಾದ ಯೋಜನೆಯನ್ನು ಮಾಡಿಕೊಂಡು ಸರಿಯಾದ ಹಣವನ್ನು ತೊಡಗಿಸಿದ್ರಿ ಅಂತ ಹೇಳಿದರೆ ನಿಮ್ಮ ಜೀವನ ಮತ್ತೊಂದು ಹಂತಕ್ಕೆ ಹೋಗೋದ್ರಲ್ಲಿ ಸಂಶಯ ಇಲ್ಲ, ತುಂಬ ಒಳ್ಳೆಯದಾಗುತ್ತೆ. ಜುಲೈ ತಿಂಗಳಲ್ಲಿ ನೋಡೋದಾದರೆ ಮಕರ ರಾಶಿಯವರಿಗೆ ಶನಿಯಿಂದ ತುಂಬ ಒಳ್ಳೆಯ ಫಲಿತಗಳು ಸಿಗ್ತಾ ಇದೆ. ಶನಿ ಒಳ್ಳೆಯ ಸ್ಥಾನದಲ್ಲಿ ಇರ್ತಾನೆ ನಿಮ್ಮಿಂದ, ನಿಮ್ಮ ರಾಶಿಯಿಂದ. ಈಗ ನಿಮಗೆ ಶನಿ ಅತಿ ಉತ್ತಮವಾದಂತಹ ಫಲಗಳನ್ನು ಕೊಡಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಸಮಸ್ಯೆಗಳು ಎಲ್ಲವೂ ನಿವಾರಣೆ ಆಗುತ್ತೆ. ವರಮಾನ ಸ್ವಲ್ಪ ಕಡಿಮೆ ಆಗ್ಬೋದು, ಹೋದ ತಿಂಗಳಿಗಿಂತ ನೆನೆಸ್ಕೊಂಡ್ರೆ ಸ್ವಲ್ಪ ವರಮಾನ ಕಡಿಮೆ ಅಂತ ಅನಿಸಿದ್ರು ಖರ್ಚು ಕಡಿಮೆ ಆಗೋದ್ರಿಂದ ನಿಮಗೆ ತೊಂದರೆ ಏನೂ ಆಗೋದಿಲ್ಲ. ಇದ್ದ ವರಮಾನದಲ್ಲೇ ನೀವು ಸುಸೂತ್ರವಾಗಿ ನಿಮ್ಮ ಕೆಲಸ ಕಾರ್ಯಗಳನ್ನು, ಅಗತ್ಯತೆಗಳನ್ನು ಪೂರೈಸಿಕೊಳ್ಳೋದ್ರಲ್ಲಿ ಸಾಧ್ಯ ಆಗುತ್ತೆ. ಸಾಂಸಾರಿಕವಾಗಿ ಸ್ವಲ್ಪ ಎಚ್ಚರದಿಂದ ಇರಬೇಕು. ಚಿಕ್ಕ ಮಾತು ಸಹ ದೊಡ್ಡದಾಗಿ ಎಲ್ಲ ಕಡೆ ಪ್ರಚಾರ ತಗೊಳ್ಳುವಂತಹ ಸಂದರ್ಭಗಳು ಇದ್ದಾವೆ. ಇದರಿಂದ ನಿಮ್ಮ ಚಾರಿತ್ರ್ಯ ವಧೆ, ಮರ್ಯಾದೆ, ಅವಮಾನ ಇವೆಲ್ಲ ಆಗ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಎಚ್ಚರಿಕೆಯಿಂದ ಇರಬೇಕು. ಅದು ನಿಮ್ಮ ಕೈಯಲ್ಲೇ ಇರೋದ್ರಿಂದ ನೀವು ಮಾತನ್ನು ಕಡಿಮೆ ಮಾಡಿ ಯಾವ ಸಂದರ್ಭದಲ್ಲಿ ಯಾರ ಹತ್ರ ಹೇಗೆ ಮಾತಾಡಬೇಕು ಅನ್ನೋದನ್ನು ಮಾತಾಡಿದರೆ ಸಾಕು. ಎಚ್ಚರಿಕೆಯಿಂದ ಇದ್ದರೆ ಸಾಕು, ತೊಂದರೆಗಳೆಲ್ಲ ನಿವಾರಣೆ ಆಗುತ್ತೆ ನಿಮಗೆ. ಬಂಧು ಬಾಂಧವರು ನಿಮಗೆ ಉತ್ತಮವಾದ ಸಹಕಾರವನ್ನು ಕೊಡ್ತಾರೆ. ವಿದ್ಯಾರ್ಥಿಗಳಿಗೆ ಒಳ್ಳೆಯ ಫಲಿತಾಂಶ ಬರುತ್ತೆ, ಒಳ್ಳೆಯ ಪ್ರಗತಿ ಸಹ ಕಾಣುತ್ತೆ. ನೀವೆಲ್ಲಾದರೂ ಹೊರದೇಶಗಳಿಗೆ ಹೋಗ್ತಾ ಇದ್ದೀರಿ ಅಥವಾ ಹೋಗಬೇಕು ಅಂತ ಅಂದ್ಕೊಂಡಿದ್ದೀರಿ ಅಂತ ಆದರೆ ಈ ತಿಂಗಳಲ್ಲಿ ನೀವು ಪ್ಲ್ಯಾನ್ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಹೋಗಲಿಕ್ಕೆ ಅನುಕೂಲ ಆಗೋ ಹಾಗೆ ನೀವು ತಯಾರಾಗಬಹುದು. ಆಗಸ್ಟ್ ತಿಂಗಳಲ್ಲಿ ನೋಡೋದಾದರೆ ಸ್ವಲ್ಪ ನೀವು ವ್ಯವಹಾರದಲ್ಲಿ ಜಾಗರೂಕತೆ ಇಟ್ಕೊಳ್ಬೇಕು. ನೀವು ಸ್ವಂತಕ್ಕೇನೋ ಮಾಡ್ತಿದ್ದೀರಾ, ಸ್ವಂತ ಉದ್ಯೋಗ ಮಾಡ್ತಿದ್ದೀರಾ, ಸ್ವಂತ ವ್ಯಾಪಾರ ಮಾಡ್ತಿದ್ದೀರಾ ಅಂತೆಲ್ಲ ಹೇಳಿದರೆ ಲಾಭ ನಷ್ಟದ ಕಡೆಗೆ ಸ್ವಲ್ಪ ಗಮನವನ್ನು ಕೊಡಬೇಕು. ಇಲ್ಲ ನೀವು ಪಾಲುದಾರಿಕೆಯಲ್ಲಿ ಮಾಡ್ತಿದ್ದೀರಾ, ಒಬ್ಬರೋ ಇಬ್ಬರು ನಿಮ್ಮ ಜೊತೆಗೆ ಪಾಲುದಾರಿಕೆಯಲ್ಲಿ ದೊಡ್ಡ ವಹಿವಾಟನ್ನು ನೆರವೇರಿಸ್ತಿದ್ದೀರಾ ಅಂತ ಹೇಳಿದರೆ ಬಹಳ ಎಚ್ಚರಿಕೆ ಇರಬೇಕು. ಪಾಲುದಾರಿಕೆಯಲ್ಲಿ ಒಡಕು ಬರಲಿ ಬರುವ ಸಂ ಸಂದರ್ಭಗಳು ಬಹಳಷ್ಟು ಕಂಡು ಬರ್ತಾ ಇದೆ. ಲಾಭದ ವಿಷಯಕ್ಕೆ ಅಥವಾ ಹಣದ ಹೂಡಿಕೆಯ ವಿಷಯಕ್ಕೆ ನಿಮ್ಮಲ್ಲಿ ಭಿನ್ನಾಭಿಪ್ರಾಯಗಳು ಬಂದು ಅದು ದೊಡ್ಡ ಮಟ್ಟಕ್ಕೆ ಹೋಗಿ ತುಂಬ ನಷ್ಟ ಆಗ್ತಕ್ಕಂಥ ಸಂದರ್ಭಗಳು ಇದೆ. ಸ್ವಲ್ಪ ನೀವು ಹುಷಾರಾಗಿ ಹೊಂದಾಣಿಕೆಯಿಂದ ಪ್ರೀತಿಯಿಂದ ಮಾತುಕತೆಗಳನ್ನು ಆಡಿ ಸ್ಪಷ್ಟವಾಗಿ ವ್ಯವಹಾರಗಳನ್ನು ಮಾಡಿದ್ದೇ ಹೌದಾದರೆ ಇದರಿಂದ ಸ್ವಲ್ಪ ಪಾರಾಗಬಹುದು. ನಿಮ್ಮದು ಆರೋಗ್ಯ ಸಾಧಾರಣವಾಗಿ ಇರುತ್ತೆ, ಅಂತಹ ತುಂಬ ಲವಲವಿಕೆಯಿಂದ ಇರ್ತೀರಿ, ಚಟುವಟಿಕೆಯಿಂದ ಇರ್ತೀರಿ ಅಂತ ಹೇಳೋಕ್ಕಾಗೋದಿಲ್ಲ. ಸ್ವಲ್ಪ ನೀವು ವೈದ್ಯರ ಸಲಹೆಯನ್ನು ಪಡ್ಕೊಂಡು ಔಷಧೋಪಚಾರಗಳನ್ನು ಮಾಡಿಕೊಂಡ್ರೆ ಸರಿಯಾಗುತ್ತೆ. ಧನಲಾಭ ನಿಮ್ಗೆ ಇದ್ದೇ ಇರುತ್ತೆ, ಆದರೆ ಖರ್ಚು ಮಾತ್ರ ಸರಿ ಸರಿಯಾಗಿ ಬರ್ತಾ ಇರುತ್ತೆ. ಅದನ್ನು ಸ್ವಲ್ಪ ಎಚ್ಚರಿಕೆಯಿಂದ ನೀವು ನಿಭಾಯಿಸಬೇಕು. ಇನ್ನೇನು ಮನಸ್ಸಿನಲ್ಲಿ, ಮನದಲ್ಲಿ, ಮನೆಯಲ್ಲಿ, ಕುಟುಂಬದಲ್ಲಿ, ಸಂಸಾರದಲ್ಲಿ ಎಲ್ಲದರಲ್ಲಿಯೂ ಸಹ ನೆಮ್ಮದಿ ಇರುತ್ತೆ. ನೆಮ್ಮದಿ ಇದೆ ಅಂತ ಆದರೆ ಸಂತೋಷ ಇರುತ್ತೆ. ಸಂತೋಷ, ಶಾಂತಿಗೇನು ಕೊರತೆ ಇರೋದಿಲ್ಲ. ಕುಟುಂಬದಲ್ಲಿ ಎಲ್ಲ ಜನರು ಸೌಖ್ಯವಾಗಿರ್ತಾರೆ. ನಿಮ್ಮ ಆರೋಗ್ಯದ ಕಡೆಗೆ ಮಾತ್ರ ನೀವು ಸ್ವಲ್ಪ ಎಚ್ಚರಿಕೆಯಿಂದ ಗಮನಿಸ್ಕೊಂಡಿದ್ರೆ ನಿಮಗೂ ಸಹ ಏನೂ ತೊಂದರೆಗಳು ಆಗೋದಿಲ್ಲ. ಅಕಸ್ಮಾತ್ ಆದರೂ ಸಹ ತಕ್ಷಣವೇ ವೈದ್ಯರನ್ನು ಭೇಟಿಯಾಗೋದು ಅತಿ ಮುಖ್ಯವಾಗಿರ್ತಕ್ಕಂತಹ ವಿಚಾರ ಆಗಿರುತ್ತೆ. ತಿಂಗಳಿನಲ್ಲಿಯೂ ಸಹ ನಿಮಗೆ ಅತ್ಯಂತ ಶುಭದಾಯಕ ತಿಂಗಳಾಗಿ ಸಾಬೀತಾಗೋದ್ರಲ್ಲಿದೆ. ಅದು ನಿಮ್ಮ ವರ್ತನೆಯ ಮೇಲೆ ಇರುತ್ತೆ. ಯಾಕೆಂದರೆ ಶನಿಯು ನಿಮಗೆ ಅತಿ ಉತ್ತಮವಾದಂತಹ ಫಲಿತಾಂಶಗಳನ್ನು ಕೊಡಲಿಕ್ಕೆ ಪ್ರಾರಂಭ ಮಾಡಿದ್ದಾನೆ. ನಿರೀಕ್ಷೆ ಮಾಡದೇ ಇರುವಷ್ಟು ಯಶಸ್ಸು ನಿಮಗೆ ವೃತ್ತಿಯಲ್ಲಿ ಕಂಡು ಬರುತ್ತೆ. ಬಂಧು ಬಾಂಧವರಿಂದ ಪ್ರೀತಿ ಮತ್ತು ಸಹಕಾರ ಸಿಗುತ್ತೆ. ಮೊದಲು ಎಲ್ಲರೂ ನಿಮ್ಮನ್ನು ನೋಡಿ ಮುಖ ತಿರ್ಸ್ಕೊಂಡು ಹೋಗೋರೆಲ್ಲರೂ ಸಹ ನಿಮ್ಮನ್ನು ಹುಡುಕಿಕೊಂಡು ಬಂದು ನಿಮ್ಮ ಮನೆಯವರೆಗೆ ಬಂದು ಮಾತಾಡ್ಸ್ಕೊಂಡು ಹೋಗ್ತಕ್ಕಂತಹ ಸಂದರ್ಭಗಳು ಕಂಡು ಬರ್ತಾ ಇದೆ. ಕಳತ್ರ ಸೌಖ್ಯ ಚೆನ್ನಾಗಿದೆ, ಸಾಂಸಾರಿಕ ಸೌಖ್ಯ ಚೆನ್ನಾಗಿದೆ, ಮನೆಯಲ್ಲಿ ವಾತಾವರಣ ಶು ಶುಭವಾಗಿರುತ್ತೆ, ನೆಮ್ಮದಿಯಿಂದ ಕೂಡಿರುತ್ತೆ, ಎಲ್ಲದೂ ಚೆನ್ನಾಗಿದೆ ಅಂತಲೇ ಹೇಳಿದಾಗ ಅಲ್ಲಿ ಸಂತೋಷ ಪಡುವಂತಹ ವಿಚಾರವೇ ಆಗಿದ್ದು ಈ ತಿಂಗಳು ಸೆಪ್ಟೆಂಬರ್ ತುಂಬ ಶುಭದಾಯಕ ತಿಂಗಳಾಗಿ ನಿಮಗೆ ಸಾಬೀತಾಗುತ್ತೆ. ಸಂಸಾರದಲ್ಲಿ ಒಂದು ಸಣ್ಣ ಕಿರಿಕಿರಿ ಎಲ್ಲೋ ಒಡಮೂಡಿ ಇರುತ್ತೆ. ನೀವು ಅದನ್ನು ಕಡೆಗಣಿಸಿದ್ರಿ ಅಂತಾದರೆ ಅದು ಬೃಹನ್ ಮರವಾಗಿ ಬೆಳೆದು ನಿಮಗೆ ತೊಂದರೆ ಕೊಡ್ತಕ್ಕಂತಹ ನಿಟ್ಟಿನಲ್ಲಿ ಸೂಚನೆಗಳು ಕಾಣ್ತಾ ಇದೆ. ಆದ್ದರಿಂದ ನೀವು ಅಲ್ಲೇನಾದರೂ ಚಿಕ್ಕ ಪುಟ್ಟ ಭಿನ್ನಾಭಿಪ್ರಾಯಗಳು ಬಂತು ಅಥವಾ ಜಗಳಗಳಾಯಿತು, ಕೆಟ್ಟ ಮಾತುಗಳು ಬಂತು ಅಂದರೆ ಅದನ್ನು ಅಲ್ಲೇ ಪರಿಹರಿಸ್ಕೊಂಡು ಮುಂದಕ್ಕೆ ಹೋದರೆ ತುಂಬ ಒಳ್ಳೆಯದು. ಇಲ್ಲ ಅಂತೇಳಿ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಇದು ಸಾಕಷ್ಟು ಡ್ಯಾಮೇಜ್ ಮಾಡುತ್ತೆ ನಿಮ್ಮ ಇಮೇಜ್ಗೆ. ಅಂದರೆ ನಿಮ್ಮ ಚಾರಿತ್ರ್ಯ ವಧೆಯನ್ನು ಮಾಡೋದು ಖಂಡಿತ. ಅದು ಯಾರು ನಿಮ್ಮನ್ನು ಬೆನ್ನು ತಟ್ಟಿ ಮುಂದಕ್ಕೆ ಪುಷಪ್ ಮಾಡಿದ್ರೋ ಅವರೇ ಈಗ ಕಾಲು ಎಳಿಲಿಕ್ಕೆ ಪ್ರಾರಂಭ ಮಾಡಿರ್ತಾರೆ. ನಿಮ್ಮ ಏಳ್ಗೆಯನ್ನು ಸಹಿಸಲಿಕ್ಕೆ ಆಗದೇ ಇರ್ಬೋದು, ಅಥವಾ ತಮಗೆ ಅಂತಹ ಬಡ್ತಿ ಇತ್ಯಾದಿಗಳು ಸಿಗಲಿಲ್ಲಲ್ಲ ಅನ್ನುವಂಥ ಈರ್ಷೆಯಿಂದ ಆಗ್ಬೋದು. ಒಟ್ಟಿನಲ್ಲಿ ನಿಮ್ಮನ್ನು ಹಿಂದಕ್ಕೆ ಎಳಿತಕ್ಕಂಥ ಕೆಲಸಗಳನ್ನು ಸುಸೂತ್ರವಾಗಿ ಮಾಡ್ತಾರೆ. ಹಿಂದಕ್ಕೆ ಬಿದ್ದ ಮೇಲೆ ಗೊತ್ತಾಗುತ್ತೆ, ಓಹೋ ಏನೋ ಆಗಿದೆಯಲ್ಲ ಅಂತ. ಅಂದರೆ ಒಂಥರ ಹಿತಶತ್ರುಗಳ ಥರದಲ್ಲಿ ಇರ್ತಾರೆ ಸಹೋದ್ಯೋಗಿಗಳು. ಬಹಳ ಎಚ್ಚರಿಕೆಯಿಂದ ಇರಬೇಕು, ಸೂಕ್ಷ್ಮವಾಗಿ ಗಮನಿಸಿಕೊಂಡು ಇರ್ತಕ್ಕಂತಹ ಸಂದರ್ಭ ಇದಾಗಿದೆ ನಿಮಗೆ. ಆರೋಗ್ಯ ಸ್ಥಿತಿ ಸಾಧಾರಣವಾಗಿರುತ್ತೆ. ಹೊರಗಡೆ ತುಂಬ ಓಡಾಟವನ್ನು ಮಾಡೋದನ್ನು ನಿಲ್ಲಿಸಿ, ಅತಿಯಾದ ಓಡಾಟದಿಂದ ನಿಮಗೆ ದೇಹದ ಮೇಲೆ ದುಷ್ಪರಿಣಾಮಗಳು ಉಂಟಾಗುತ್ತೆ. ಹಾಗೆಯೇ ಮನೆಯಲ್ಲಿರ್ತಕ್ಕಂಥ ಹಿರಿಯರು ಹಾಗೂ ಕಿರಿಯರ ಮೇಲೂ ಸಹ ನಿಗಾವನ್ನು ಇಟ್ಕೊಳ್ಳೇಬೇಕಾಗುತ್ತೆ. ಆರೋಗ್ಯದ ಕಡೆ ಹೆಚ್ಚು ಗಮನವನ್ನು ಈ ತಿಂಗಳಲ್ಲಿ ನೀವು ಕೊಡಬೇಕಾದಂಥ ಸಂದರ್ಭಗಳು ಇದೆ. ಆಸ್ತಿ ಪಾಸ್ತಿ ಖರೀದಿ ಆಗಿರ್ಬೋದು, ಹಣದ ವ್ಯವಹಾರ ಆಗ್ಬೋದು ಆಗಿರ್ಬೋದು, ಚಿನ್ನ ಬೆಳ್ಳಿ ಖರೀದಿ ಆಗ್ಬೋದು, ಎಲ್ಲದರಲ್ಲಿಯೂ ಸ್ವಲ್ಪ ಹಿನ್ನಡೆಯನ್ನು ಕಾಣ್ತೀರಾ. ಅದು ತಗೊಳಕ್ಕೆ ಹೋದರೆ ಅಥವಾ ನೀವು ವ್ಯಾಪಾರ ಮಾಡ್ಲಿಕ್ಕೆ ಹೋದರೆ ಅಂತೇಳಿ ಹೇಳಿದರೆ ಅದರಿಂದ ತುಂಬ ನಷ್ಟನೇ ನೀವು ಅನುಭವಿಸ್ಬೇಕಾದಂಥ ಪರಿಸ್ಥಿತಿಗಳು ಇರೋದ್ರಿಂದ ಇಂತಹ ಸಾಹಸಕ್ಕೆ ನೀವು ಕೈ ಹಾಕದೇ ಇರೋದೇ ಒಳ್ಳೆಯದು. ವಿವಾಹ ಇತ್ಯಾದಿಯಾಗಿ ವಿವಾಹ ಆಗದೇ ಇರ್ತಕ್ಕಂತಹವರಿಗೆ ವಿವಾಹದ ಬಗ್ಗೆನೂ ಅಷ್ಟೇ ಸ್ವಲ್ಪ ಮುಂದುವರಿಯೋದು ಅವಶ್ಯಕತೆ ಇಲ್ಲ. ಸ್ವಲ್ಪ ನೀವು ಸಮಾಧಾನವಾಗಿ ಒಂದೆರಡು ತಿಂಗಳು ಕಳೆದ ನಂತರ ನೀವು ಮುಂದುವರೆದ್ರೆ ನಿಮಗೆ ಖಂಡಿತವಾಗಿ. ನವೆಂಬರ್ ತಿಂಗಳಲ್ಲಿ ನೋಡೋದಾದರೆ ಈಗ ನೀವು ಮತ್ತೆ ಪುನಃ ನಿಮ್ಮ ಪರಿಸ್ಥಿತಿ ಸುಧಾರಿಸ್ಕೊಂಡು ಬರುತ್ತೆ. ಸ್ವಲ್ಪ ಕಾರ್ಯದಕ್ಷತೆಯನ್ನು ನೀವು ಮೆರಿತೀರ. ಅಲ್ಲಿ ಉದ್ಯೋಗದಲ್ಲಿರ್ತಕ್ಕಂಥ ಎಡರುದೊಡರುಗಳನ್ನೆಲ್ಲ ನೀವು ಒಳ್ಳೆಯ ಮನಸ್ಸಿನಿಂದ ನಿವಾರಣೆ ಮಾಡಿಕೊಂಡು ಹೆಚ್ಚು ದಕ್ಷತೆಯಿಂದ ಕೆಲಸ ಕಾರ್ಯಗಳನ್ನು ಮಾಡೋದ್ರ ಕಡೆ ಗಮನವನ್ನು ಕೊಡ್ತೀರಾ. ಆದರೆ ಹೋದ ತಿಂಗಳು ಅದರ ಹಿಂದಿನ ತಿಂಗಳೆಲ್ಲ ಬಂದಷ್ಟು ರೀತಿಯಲ್ಲಿ ನಿಮಗೆ ಒಳ್ಳೆಯ ಹಣದ ಸಂಪಾದನೆ ಸ್ವಲ್ಪ ಬರೋದು ಕಡಿಮೆ ಆಗುತ್ತೆ. ನೀವು ನಿರೀಕ್ಷೆ ಮಾಡಿದಷ್ಟು ಲಾಭ ನಿಮಗೆ ಬರದೇ ಇರಬಹುದು. ಅಥವಾ ನಿಮಗೆ ಬಡ್ತಿ ಇತ್ಯಾದಿ ನಿಮ್ಗೆ ಏನು ಸಿಗುತ್ತೆ, ಅಥವಾ ವರ್ಷದಲ್ಲಿ ನಿಮ್ಗೆ ಏನೋ ಬೋನಸ್ ಸಿಗುತ್ತೆ ಅಂತ ಅಂದ್ಕೊಂಡಿರ್ತೀರ. ಆ ಬೋನಸಲ್ಲೆಲ್ಲ ನಿರೀಕ್ಷೆ ಮಾಡೋದಕ್ಕಿಂತ ಕಡಿಮೆ ಸಿಗ್ತಕ್ಕಂತಹ ಸಂದರ್ಭಗಳು ಇದೆ. ತುಂಬ ಕೋಪಿಷ್ಠರಾಗ್ತೀರಾ. ಕೋಪದಿಂದ ನೀವು ಏನೇನಾದ್ರು ಮಾತಾಡಬೇಕು ಅಂತ ಹೇಳಿದರೆ ಬಹಳ ಒಂದೆರಡು ಸರ್ತಿ ಯೋಚನೆ ಮಾಡಿ. ಕೋಪದಿಂದ ಖಂಡಿತವಾಗಿಯೂ ಮಾತಾಡಬೇಡಿ, ಅದರಿಂದ ತುಂಬ ತೊಂದರೆಗಳು ನೀವು ಅನುಭವಿಸ್ಬೇಕಾಗುತ್ತೆ. ಆಮೇಲೆ ಇದರಿಂದ ಈ ಕೋಪದಿಂದಾಗಿ ನೀವೇನಾಗುತ್ತೆ, ಸಹೋದ್ಯೋಗಿಗಳ ಜೊತೆಗೆ ಹಿರಿಯ ಅಧಿಕಾರಿಗಳ ಜೊತೆಗೆ ಕೆಟ್ಟದಾಗಿ ವರ್ತಿಸ್ತೀರಾ. ಈ ಕೆಟ್ಟದಾಗಿ ವರ್ತಿಸೋದ್ರಿಂದ ನಿಜವಾಗಿಯೂ ನಿಮಗೆ ತುಂಬಾ ತೊಂದರೆ ಆಗುತ್ತೆ. ಇದ್ರ ಬಗ್ಗೆ ಸ್ವಲ್ಪ ಗಮನವನ್ನು ಇಡಲೇಬೇಕು ನೀವು. ಮನೇಲಿರ್ತಕ್ಕಂಥ ಹಿರಿಯರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯಿಂದ ನೋಡ್ಕೊಳ್ಳಿ ಆರೋಗ್ಯವನ್ನು. ಈ ತಿಂಗಳಲ್ಲಿ ಸ್ವಲ್ಪ ತೊ ಗಂಭೀರವಾದ ಪರಿಸ್ಥಿತಿ ಬರ್ಬೋದು, ಅಥವಾ ಏನಾದರೂ ತೊಂದರೆಗಳು ಆಗ್ತಕ್ಕಂಥ ಸಂದರ್ಭಗಳು ಬರ್ಬೋದು. ಸ್ವಲ್ಪ ಎಚ್ಚರಿಕೆಯಿಂದ ಗಮನಿಸಿಕೊಂಡು ಇರಬೇಕಾದಂಥ ಅಗತ್ಯ ಇದೆ. ಇನ್ನು ಈ ತಿಂಗಳಿನಲ್ಲಿಯೂ ಸಹ ನಿಮಗೆ ಆಸ್ತಿ ಪಾಸ್ತಿ ಖರೀದಿಗಾಗಲಿ ದ್ರವ್ಯ ಲಾಭ ಆಗಲಿ ಕಂಡು ಬರ್ತಾ ಇಲ್ಲ. ಇದ್ರ ಬಗ್ಗೆ ನೀವು ಸ್ವಲ್ಪ ಸಮಾಧಾನವಾಗಿದ್ದು ಮುಂದಿನ ದಿನಗಳಲ್ಲಿ ತಗೊಳ್ಬೋದು ಅಂತ ಇದ್ದರೆ ನಿಮ್ಮ ಕೈಯಲ್ಲಿರ್ತಕ್ಕಂತಹ ದುಡ್ಡು ನಿಮ್ಮ ಕೈಯಲ್ಲೇ ಉಳಿಯುತ್ತೆ. ಅದನ್ನು ಮುಂದಕ್ಕೆ ನೀವು ಸರಿಯಾದ ರೀತಿಯಲ್ಲಿ ವಿನಿಯೋಗವನ್ನು ಮಾಡ್ಕೊಳ್ಬೋದು. ಡಿಸೆಂಬರ್ ತಿಂಗಳಲ್ಲಿ ನೋಡೋದಾದರೆ ನಿಮಗೆ ಸ್ವಲ್ಪ ಆರ್ಥಿಕ ಸಮಸ್ಯೆ ಕಂಡು ಬರ್ತಾ ಇದೆ. ಎಷ್ಟೇ ಹಣ ಇದ್ದರೂ ಸಹ ಯಾವುದೋ ಒಂದು ದೊಡ್ಡದಾದಂತಹ ಜವಾಬ್ದಾರಿಯನ್ನು, ಪ್ರಾಜೆಕ್ಟನ್ನು, ಆಸ್ತಿಯನ್ನು ಕೊಂಡ್ಕೊಳ್ಳೋದ, ಇದು ಯಾವುದೋ ಒಂದು ದೊಡ್ಡದಾದ ವಿಚಾರದಲ್ಲಿ ನೀವು ಇದ್ದೀರಾ, ಸ್ವಲ್ಪ ಎಚ್ಚರ. ಯಾಕೆ ಅಂದರೆ ಅದರಿಂದ ಪ್ರಗತಿ ನಾಲ್ಕಾರು ವರ್ಷಗಳ ನಂತರ ಆಗಬಹುದು. ಆದರೆ ಈಗ ನಿಮಗೆ ಖಂಡಿತವಾಗಿ ಕೈ ಕಚ್ಚತ್ತೆ, ನಿಮಗೆ ತುಂಬ ತೊಂದರೆ, ಹಣದ ಅಡಚಣೆ ಖಂಡಿತವಾಗಿಯೂ ಇರುತ್ತೆ. ಸ್ವಲ್ಪ ಎಚ್ಚರ ಇರಬೇಕು ನೀವು. ಆದ್ದರಿಂದ ಯಾವುದೇ ಕಾರಣಕ್ಕೂ ಸಹ ನೀವು ದೊಡ್ಡದಾದಂಥ ಪ್ರಾಜೆಕ್ಟಲ್ಲಿ ಅದು ಆಸ್ತಿ ಪಾಸ್ತಿ ತಗೊಳ್ಳೋದಾಗ್ಬೋದು, ಹಣಕಾಸು ಲೇವಾದೇವಿ ಆಗ್ಬೋದು, ಇನ್ನಿತರ ಯಾವುದೇ ಥರದ ಅತಿ ದೊಡ್ಡದಾದಂತಹ ಯೋಜನೆ ಏನಾದರೂ ಇದ್ದರೆ ಅದನ್ನು ತಕ್ಷಣಕ್ಕೆ ಕೈ ಬಿಟ್ಟು ಸ್ವಲ್ಪ ದಿವಸ ಸುಮ್ಮನಿರೋದು ತುಂಬ ಒಳ್ಳೆಯದು. ವಿದ್ಯಾರ್ಥಿಗಳಾದವರು ಸ್ವಲ್ಪ ಎಚ್ಚರಿಕೆಯಿಂದ ಓದೋದು ಮಾಡೋದು ಮಾಡಿಕೊಂಡು ಮುಂದಕ್ಕೆ ಹೋಗಿ ಹೋಗಲಿಕ್ಕೆ ಬೇಕಾದಷ್ಟು ಅವಕಾಶಗಳಿದೆ. ವಿದೇಶಗಳಿಗೆಲ್ಲ ಹೋಗಿ ಓದುವಂತಹ ಅವಕಾಶಗಳೆಲ್ಲ ಬರುವಂಥ ಸಂದರ್ಭಗಳಿದೆ. ಆದರೆ ಅದನ್ನು ನೀವು ಪಡ್ಕೊಳ್ಬೇಕಷ್ಟೆ. ಆರೋಗ್ಯ ಸಾಧಾರಣವಾಗಿರುತ್ತೆ. ನಿಮ್ಮ ಆರೋಗ್ಯನೂ ಅಷ್ಟೇ, ಮನೇಲಿರ್ತಕ್ಕಂತಹ ಹೆಣ್ಣು ಮಕ್ಕಳ ಆರೋಗ್ಯನೂ ಅಷ್ಟೇ ಸಾಧಾರಣ ರೀತಿಯಲ್ಲಿರುತ್ತೆ. ಸ್ವಲ್ಪ ಎಚ್ಚರಿಕೆಯಿಂದ ಅವರನ್ನೆಲ್ಲ ಗಮನಿಸಿಕೊಂಡು ವೈದ್ಯರ ಸಹಾಯವನ್ನು ಪಡ್ಕೊಂಡು ಇರೋದ್ರಿಂದ ಏನೂ ತೊಂದರೆಗಳು ಆಗೋದಿಲ್ಲ. ಅದನ್ನು ನೆಗ್ಲೆಕ್ಟ್ ಮಾಡಿದರೆ ಅಂತ ಹೇಳಿದರೆ ಅದು ವಿಕೋಪಕ್ಕೆ ಹೋಗ್ತಕ್ಕಂಥ ಸಂದರ್ಭಗಳು ಬಹಳಷ್ಟು ಇವೆ. ಇದಾಗಿತ್ತು ಮಕರ ರಾಶಿಯವರ ಎರಡು ಸಾವಿರದ ಇಪ್ಪತ್ತೈದರ ವರ್ಷ ಭವಿಷ್ಯ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋವನ್ನು ಪೂರ್ತಿ ನೋಡಿ, ವಿಡಿಯೋಕ್ಕೊಂದು ಲೈಕ್ ಕೊಡಿ ಹಾಗೂ ಶೇರ್ ಮಾಡಿ. ನಮಸ್ಕಾರ.